ಏ ಪೊಲೀಸ್ ಬಂದಾರಲ್ಲೋ ಪೊಲೀಸು, ನನ್ನ ಸಲೇನ ನಿನಗೆ ಕರ್ದಾರ. ಸದಾ ಹಾರ್ದಿಕ ಶುಭಾಶಯಗಳು. ಸ್ವಚ್ಛ ಯೋಗಿತ ಸ್ವಚ್ಛ ಯೋಗಿತ. ಕ್ಯಾಮ್ರಾಮನ್ ಹೆಂಗೆ ಕೂತಾನ, ಹಣಿಗೆ ಹದಿನಾರು ಗಂಟೆ ಹಾಕೊಂಡು. ಎಮ್ಮೆ ಓಡಾಡಿ ಮಾಯ್ತದ.
ಹಾಂ, ಎಮ್ಮೆ ಓಡಾಡಿ ಮೈತದ.
ಎಮ್ಮೆಲೆ ಕುತ್ತಲ್ಲೇ ಮಾಯ್ತಾನ.
ಏಯ್ ಚೋಟು,
ಏನು?
ಹಾಂ, ನಿನಗೊಂದೆರಡು ಎರಡು ಮೂರು ಪ್ರಶ್ನೆ ಅವ.
ಹಾಂ ಕೇಳು.
ಕೇಳ? ಓಕೆ. ಅದಕ್ಕಿಂತ ಮೊದಲ ನಾವು ಎಲ್ಲರಿಗೆ ಸ್ವಾಗತ ಕೋರೋಣ, ಓಕೆನಾ?
ಹೆಂಗ?
ನಾ ಹೇಳ್ಕೊಡ್ತೀನಿ ನೋಡು, ನಾ ಹೆಂಗೆ ಹೇಳ್ಕೊಡ್ತೀನಿ ಅದೇ ಥರ ನೀನು ಹೇಳಬೇಕು, ಓಕೆ?
ಓಕೆ.
ಸರಿ. ತಮ್ಮೆಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಏನು
ಹೇಳು, ನೀವೇ ಹೇಳು, ಓಕೆನಾ? ನಾ ಹೆಂಗೆ ಹೇಳ್ದೆ ಅದೇ ಥರ ನೀನು ಹೇಳು, ಓಕೆನಾ?
ಇನ್ನೊಂದ್ಸರಿ ಹೇಳು.
ಹೇಳ. ತಮ್ಮೆಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಚ್ಛ ಯೋಗಿತ ಸ್ವಚ್ಛ ಯೋಗಿತ.
ಏ ಸ್ವಚ್ಛ ಹೋಗಿತ್ತ ಅಲ್ಲೋ ನೋಡು, ನೀನು ಸರಿಯಾಗಿ ಹೇಳಕ್ ಬರಲ್ಲ, ಹೋಗಲಿ. ಎಲ್ಲರಿಗೂ ನಮಸ್ಕಾರ ಮಾಡು, ಓಕೆನಾ?
ಓಕೆ.
ಓಕೆ, ತಮ್ಮೆಲ್ರಿಗೂ ನಮಸ್ಕಾರ.
ಹರಮ್ ಕೋರ.
ಏ ರಾಮ್ಕೋರಲ್ಲೋ, ಹೋಲಿ ಬಿಡಪ್ಪ, ಹೋಲಿ. ನಾನು ಡೈರೆಕ್ಟಾಗಿ ಪ್ರಶ್ನೆ ಕೇಳ್ತೀನಿ ನಿನಗೆ.
ಓಕೆ ಕೇಳು.
ಓಕೆ ನೋಡೀಗ, ಎಮ್ ಎಲ್ ಎಗೂ ಮತ್ತು ಎಮ್ ಎಗೂ ಇರೋಂಥ ವ್ಯತ್ಯಾಸ ಏನು?
ಏನು?
ನೋಡು, ಎಮ್ ಎಲ್ ಎ ಮತ್ತು ಎಮ್ ಎ ಅದಕ್ಕೆ ವ್ಯತ್ಯಾಸ ಏನು?
ಎಮ್ಮೆ ಓಡಾಡಿ ಮಾಯ್ತದ.
ಹಾಂ, ಎಮ್ಮೆ ಓಡಾಡಿ ಮೈತದ.
ಎಮ್ಮೆಲೆ ಕುತ್ತಲ್ಲೇ ಮಾಯ್ತಾನ.
ಓಕೆ ಸರಿ, ಇನ್ನೊಂದು ಪ್ರಶ್ನೆ.
ಹಾಂ.
ನೋಡು, ಕೆಲವೊಬ್ರು ಭಾಳ ಕಷ್ಟಪಟ್ಟು ಊಟ ಮಾಡ್ತಾರ.
ಹಾಂ, ನಿನ್ನಂಥವ್ರು ಊಟ ಮಾಡಿ ಕಷ್ಟ ಪಡ್ತಾರ.
ಚೋಟು,
ಏನೋ?
ನಿನಗೆ ಗೊತ್ತದ? ನೋಡೀಗ, ನನಗೆ ಬೆಂಗಳೂರದಾಗ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಕರೆದಾರ. ಏನು?
ನಿನ್ನ ಕರೆದಾರ?
ಹಾಂ, ಮತ್ತು ನನಗೆ ಕರೆದಾರ.
ನಿನ್ನ ಸೊಂಡಿ ನೋಡು, ನನ್ನ ಸಲೇನ ನಿನಗೆ ಕರೆದಾರ.
ಆಯ್ತು ಆಯ್ತು ಬಿಡಪ್ಪ, ಆಯಿತು ಆಯಿತು, ಮರ್ಯಾದೆ ಕಳಿಬೇಡ.
ನಿಂಗದ.
ಏಯ್ ಸುಂಪುಂದ್ರ ಸುಂಪುಂಡ, ಆ ಥರ ಎಲ್ಲ ತರಲೆ ಮಾಡಬೇಡ. ಓಕೆ, ನಿನ್ನ ಸಲೆಂದೇ ಕರೆದಾರ, ಆಯಿತು, ನಿನ್ನ ಸಲೆಂದೇ ಬಂದಿನ, ಹೋಲ್ಬಿಡು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳು ನೋಡೋಣ.
ಹೆಂಗೆ ಹೇಳಿ?
ನಾ ಹೇಳ್ತೀನಿ ನೋಡು. ತಮ್ಮೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಓಕೆ, ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಏಯ್ ಚೋಟು, ಹೇಳು, ಕಾರ್ಯಕ್ರಮ ಶುರು ಮಾಡಮಿ. ಏಯ್ ಹೇಳು ಹೇಳು, ಸ್ವಲ್ಪ ಕಾರ್ಯಕ್ರಮ ಶುರು ಮಾಡಮಿ.
ಏ ಪೊಲೀಸ್ ಬಂದಾರಲ್ಲೋ ಪೊಲೀಸು,
ಏ ಹೌದು ಹೌದು, ಪೊಲೀಸ್ ಬಂದಾರ ಇರು.
ಏ ನನಗೆ ಹೆದರಿಕೆ ಕಣೋ.
ಏ ಯಾಕೆ ಅನ್ಸ್ತೇವ ನೋಡಿಗ, ನಾ ಇದ್ದಲ್ಲ ಯಾಕೆ ಅನ್ಸ್ತೇಳು?
ನೀ ಇದ್ದೆ ಚಳನೆ ಅಂಜಿಕೆಯೋ.
ಏ ಯಾಕೋ ಹಂಗ್ಯಾಕೋ?
ನಿನ್ನ ಸೊಂಡಿನೇ ಅಂತದಲ್ಲ, ಚಪ್ಪಲ್ ಕದ್ದಿದೇನು ಯಾರ್ದು?
ಏ ಬೋಡ ಚೋಟು
ಏನೋ
ನೋಡಿಗ, ಇವತ್ತ ನಾವು ಭಾರಿ ಕಾರ್ಯಕ್ರಮ ಕೊಡಬೇಕು. ಭಾಳ ದೊಡ್ಡ ದೊಡ್ಡ ಮ- ವ್ಯಕ್ತಿ ಬಂದಾರ. ಆ, ನೋಡಿಗ ಅಲ್ಲೆಲ್ಲ ಭಾಳ ದೊಡ್ಡ ಜನ ಬಂದಾರ, ನಾವು ಭಾರಿ ನಗಸ್ಬೇಕು ಅವ್ರಿಗೆ.
ಏನು ನಗಸ್ತಪ್ಪ?
ಯಾಕೋ?
ಇಲ್ಲೋ ನೀವು ಕ್ಯಾಮ್ರಾಮನ್ ಹೆಂಗೆ ಕೂತಾನ, ಹಣಿಗೆ ಹದಿನಾರು ಗಂಟೆ ಹಾಕೊಂಡು ಹೆಂಗೆ ನಗಸ್ಲಿ ನಾ, ಹೆಂಗೆ ಮೂಡ್ ಬರ್ತದ ನನಗೆ?
ಏಯ್ ಇಲ್ಲ ಇಲ್ಲ, ಹೋಲ್ ಬಿಡು. ನೋಡಿಗ, ಅವರು ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಗಂಡ ಹೆಂಡತಿ ಭಾಳ ಪ್ರೀತಿಲಿಂದ ಇದ್ದಾರೋ, ನಿನಗೆ ಗೊತ್ತಾ?
ಹೌದಾ?
ಹೌದು ಕಣೋ. ನೋಡಿಗ, ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಅವರು ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಅವ್ ಇವ್ರು ಹೋಗತ್ತನ ಅವ್ರ ಹೆಂಡತಿ ಒಟ್ಟ ಊಟ ಮಾಡಲ್ಲ.
ಹೌದಾ?
ಹೌದು ಕಣೋ, ನಿನಗೆ ಗೊತ್ತಿಲ್ಲ, ಅವರು ಭಾಳ ಪ್ರೀತಿ ವಿಶ್ವಾಸ ಅದ.
ಹಾಗೇನಿಲ್ಲ.
ಮತ್ತು ಯಾಕೆ ಮತ್ತು ಅವ್ರ ಹೆಂಡತಿ ಯಾಕೆ ಊಟ ಮಾಡಲ್ಲ ಹೇಳು?
ಅಡ್ಗೆ ಇವರೇ ಹೋಗಿ ಮಾಡ್ಬೇಕು, ಅದಕ್ಕೆ ಅವ್ರು ಊಟ ಮಾಡಲ್ಲ.
ಹೌದು.